ಇನ್ನು ಈ ಹಿಂದಿನ ವರ್ಷದ ಕೊನೆಯ ದಿನ ಶನಿವಾರವಾಗಿ ಕುಂಭರಾಶಿಯನ್ನು ಬಿಡುವುದು ಅಂತ ನಾನು ಏನು ಹೇಳಿದ್ದೀನಿ, ಇದು ಜಾಗತಿಕವಾಗಿ ಕೂಡ ಬಹಳ ಒಳ್ಳೆಯ ಬೆಳವಣಿಗೆಗೆ ಕಾರಣ ಆಗ್ತದೆ. ಯಾಕಂದರೆ ಅದು ಸಮುದ್ರ ರಾಶಿ, ಶನಿಯು ಸೇರ್ತಾ ಇರ್ತಕ್ಕಂಥದ್ದು ಸಮುದ್ರ ರಾಶಿ. ಸಮುದ್ರ ಅಂತಂತಂದರೆ ಸಮುದ್ರದಿಂದಲೇ ಜೀವರಾಶಿಗಳು, ಎಲ್ಲ ಬಗೆಯ ಚೈತನ್ಯಗಳು ಬೆಳಕಿಗೆ ಬರ್ತಕ್ಕಂಥದ್ದು, ಉತ್ಪತ್ತಿ ಆಗ್ತಕ್ಕಂಥದ್ದು, ಹಳ್ಳಿ ನಗರಗಳು ಇತ್ಯಾದಿಗಳೆಲ್ಲ ನಿರ್ಮಾಣ ಆಗ್ತಕ್ಕಂಥದ್ದು. ಅಂದರೆ ಸಮುದ್ರದ ಇರುವಿಕೆಯೇ ಭೂಮಿಗೆ ಒಂದು ಬೃಹತ್ತಾಗಿರ್ತಕ್ಕಂತಹ ಶಕ್ತಿ ಜೀವರಾಶಿಗಳಿಗೆ. ಹಾಗಾಗಿ ಸಮುದ್ರ ರಾಶಿ ಮೀನರಾಶಿ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ರಾಶಿ, ಗುರುವಿನ ಮನೆ. ಹಾಗಾಗಿ ಸಮುದ್ರ ರಾಶಿಗೆ ಶನಿಯು ಸಂಚಾರ ಮಾಡಿದಾಗ ಜೀವಕ್ಷೇತ್ರೇ ಅರ್ಕಜೆ, ಜೀವಕ್ಷೇತ್ರ, ಜೀವ ಅಂತಂತಂದರೆ ಗುರುಗ್ರಹ ಅಂತ. ಜಗತ್ತನ್ನು ಜೀವಸ್ವರೂಪನಾಗಿ ಕಾಪಾಡ್ತಕ್ಕಂತಹ ಶಕ್ತಿ ಇರುವುದು ಗುರುಗ್ರಹನಿಗೆ. ಜಗತ್ತನ್ನು ಕರ್ಮದಲ್ಲಿ ತೊಡಗಿಸ್ತಕ್ಕಂತಹ ಕೆಲಸ ಶಕ್ತಿ ಇರ್ತಕ್ಕಂಥದ್ದು ಶನಿಗ್ರಹನಿಗೆ. ಸೊ ಈ ಗುರುವಿನ ಒಂದು ಉಪಸ್ಥಿತಿ ಇಲ್ಲದೇ ಇದ್ದರೆ ಕರ್ಮ ಮಾಡಲಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಯಾಕಂದರೆ ಈ ಲೋಕವು ಜೀವಗ್ರಹನಾಗಿರ್ತಕ್ಕಂತಹ ಗುರುವಿನ ಅನುಕೂಲದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ ಜೀವಗ್ರಹ ಅಂತ ಹೆಸರು. ಇನ್ನು ಆಕಾಶಕಾಯದಲ್ಲಿ ಅತ್ಯಂತ ಬೃಹತ್ತಾಗಿರ್ತಕ್ಕಂತಹ ಗ್ರಹ ಮೀನರಾಶಿಯ ಅಧಿಪತಿ ಗುರು. ಈ ಗುರುವು ಯಾಕೆ ಅಂಥ ಬೃಹತ್ತಾಗಿರ್ತಕ್ಕಂತಹ ಒಂದು ಗ್ರಹನಾಗಿದ್ದಾನೋ ಅದಕ್ಕೆ ಇರ್ತಕ್ಕಂತಹ ಸ್ಪೀಡ್ ಏನಿದೆ ಅದು ಮನುಷ್ಯನಿಗೆ ಕಲ್ಪನೆಗೆ ಬರದೇ ಇರತಕ್ಕಂತಹ ಸ್ಪೀಡಲ್ಲಿ ತಿರುಗ್ತಾರೆ ಎಲ್ಲ ಗ್ರಹರು ಅಷ್ಟೇನೆ. ಈ ಗುರುಗ್ರಹನ ಅನುಗ್ರಹದಿಂದ ಯಾಕೆ ಅವರಿಗೆ ಜೀವಗ್ರಹ ಅಂತಂತ ಇನ್ನೂ ಒಂದು ಅರ್ಥದಲ್ಲಿ ಕರೀತಾರೆ ಅಂತಂದರೆ, ಈಚಿನ ವಿಜ್ಞಾನಿಗಳು ಕೂಡ ಹೇಳ್ತಾರೆ, ಗುರುಗ್ರಹಕ್ಕೆ ಇರತಕ್ಕಂತಹ ಆಕರ್ಷಣ ಶಕ್ತಿ ಅಂದರೆ ಒಂದು ಸೆಳೆದಿಟ್ಕೊಳ್ತಕ್ಕಂತಹ ಶಕ್ತಿ ಏನಿದೆ, ಅಯಸ್ಕಾಂತೀಯವಾಗಿರ್ತಕ್ಕಂತಹ ಶಕ್ತಿ ಇದೆ ಎಲ್ಲ ಗ್ರಹರಿಗೂ, ಭೂಮಿಗೂ ಸಹಿತ, ಉಪಗ್ರಹರಿಗೂ ಸಹಿತ. ಈ ಶಕ್ತಿ ಬರೋದು ಸೂರ್ಯಮಂಡಲದಿಂದ, ಸೂರ್ಯನ ಶಕ್ತಿಯಿಂದ. ಈ ಗುರುಗ್ರಹನು ಎಷ್ಟು ಪವರ್ಫುಲ್ಲಾಗಿ ಪರಿಭ್ರಮಣ ಮಾಡ್ತಾನೆ ಅಂತಂದರೆ, ಭೂಮಿಯ ಕಡೆ ಬರ್ತಕ್ಕಂತಹ ಅಥವಾ ಸೂರ್ಯಮಂಡಲದಲ್ಲಿ ಇರ್ತಕ್ಕಂಥ ಇತರೆ ನಾಲ್ಕಾರು ಗ್ರಹದ ಎಡೆಗೆ ಬರ್ತಕ್ಕಂತಹ ಅನೇಕಾನೇಕವಾಗಿರ್ತಕ್ಕಂಥ ಕ್ಷುದ್ರ ಗ್ರಹಗಳು, ಕ್ಷುದ್ರ ವಸ್ತುಗಳು, ಸಿಡಿದು ಹೋಗಿರ್ತಕ್ಕಂತಹ ತಾರಾ ನಕ್ಷತ್ರಗಳು ಮತ್ತು ಧೂಮಕೇತುಗಳು ಇತ್ಯಾದಿ ಅನೇಕವಾಗಿರ್ತಕ್ಕಂತಹ ವಸ್ತುಗಳನ್ನು ಈ ಸೂರ್ಯಮಂಡಲದಲ್ಲಿ ಇರತಕ್ಕಂತಹ ಗ್ರಹರೇನಿದ್ದಾರೆ, ಭೂಮಿಯು ಒಳಗೊಂಡು ಇದರ ಮೇಲೆ ಬೀಳದೇ ಇರತಕ್ಕಂತಹ ಒಂದು ಆಕರ್ಷಣೆ, ಅದನ್ನು ಛಿದ್ರ ಮಾಡ್ತಕ್ಕಂಥದ್ದು, ಅದನ್ನು ದೂರ ಮಾಡ್ತಕ್ಕಂಥದ್ದು. ಹಾಗಾಗಿ ವಾಯುತತ್ವ ದ ಗ್ರಹ ಅಂತಂತಲೂ ಕೂಡ ಗುರುವನ್ನು ಕರೀತಾರೆ. ಹಾಗಾಗಿ ಈ ಗುರುಗ್ರಹನಿಗೆ ಅಂತಹ ಶಕ್ತಿ ಇಲ್ಲದೇ ಹೋದರೆ ಈ ಅನೇಕವಾಗಿರ್ತಕ್ಕಂಥ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ನಮಗೆ ಕಣ್ಣಿಗೆ ಗೋಚರವಾಗದೇ ಇರತಕ್ಕಂತಹ ಧೂಮಕೇತುಗಳು, ಛಿದ್ರವಾಗಿರ್ತಕ್ಕಂತಹ ವಸ್ತು ವಿಷಯಗಳು ಅಂತರಿಕ್ಷದಲ್ಲಿ ಭೂಮಿಯ ಕಡೆ, ಚಂದ್ರನ ಕಡೆ, ಇತರೆ ಗ್ರಹರ ಕಡೆ ಬರ್ತಾ ಇರ್ತದೆ ಸೂರ್ಯಮಂಡಲದಿಂದ ಅಂತರಿಕ್ಷ ಪರ್ಯಂತ. ಅದ್ಯಾವುದೂ ಕೂಡ ಇದರ ಮೇಲೆ ಬಂದು ಅಪ್ಪಳಿಸದೇ ಇರತಕ್ಕಂತಹ ಅಥವಾ ಅದು ಛಿದ್ರವಾಗಿ ಲೋಕಕ್ಕೆ ಹಾನಿ ಮಾಡ್ತಕ್ಕಂತಹ ಒಂದು ಸಾಧ್ಯತೆಯನ್ನು ಈ ಗುರುವಿನ ಉಪಸ್ಥಿತಿಯಿಂದ ಅದು ದೂರವಾಗ್ತದೆ. ಆ ಗುರುವಿನ ಶಕ್ತಿ ಅಂಥದ್ದು. ಹಾಗಾಗಿ ಜೀವಕ್ಷೇತ್ರೇ ಅರ್ಕಜೇ ಅಂತಂತ ಶ್ಲೋಕಕಾರರು ಹೇಳ್ತಾರೆ. ಅರ್ಕಜೆ ಅಂತಂದರೆ ಶನಿ ಅಂತಂತ. ಅರ್ಕನ ಮಗನಾಗಿರ್ತಕ್ಕಂತಹ ಶನಿಯು ಜೀವಕ್ಷೇತ್ರನಾಗಿರ್ತಕ್ಕಂತಹ ಗುರುವಿನ ಮೀನರಾಶಿಗೆ ಬಂದಾಗ ಪುರಬಲಗ್ರಾಮಾಗ್ರನೇತಾಹ, ಬೇಕಾದಷ್ಟು ಶುಭವಾಗಿರ್ತಕ್ಕಂತಹ ಪುರಗಳು, ಗ್ರಾಮಗಳು, ನಗರಗಳು, ಇದಕ್ಕೆ ಬೇಕಾಗಿರ್ತಕ್ಕಂತಹ ಏಳಿಗೆ, ಶುಭ ಕಾರ್ಯಗಳಲ್ಲಿ ಪ್ರೇರಣೆ ಮತ್ತು ದುಷ್ಟ ಜನರಿಗೂ ಕೂಡ ಒಂದಷ್ಟು ಒಳ್ಳೆಯ ಕೆಲಸ ಮಾಡೋಣ, ಮತ್ತು ರಾಜಕಾರಣಿಗಳಿಗೆ, ಅಧಿಕಾರಿ ವರ್ಗಗಳಿಗೆ ಅನೇಕವಾಗಿರ್ತಕ್ಕಂತಹ ಒಂದು ಸತ್ಪ್ರವೃತ್ತಿ ಉಂಟಾಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.